ನಾವಿವತ್ತು ಶಿರಾ ಅಮರಾಪುರ ರಸ್ತೆಯ ಶಿರಾದಿಂದ ಬರಗೂರಿಗೆ ಹೋಗ್ತಕ್ಕಂಥ ಈ ಬರಗೂರಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ಈ ಮಾಗಿ ಅಂತ ಕರೀತಾರೆ ಈ ಏರಿಯಾನ. ಈ ಮಾಗಿ ಕ್ರಾಸಲ್ಲಿ ನಿಂತಿದ್ದೀವಿ. ಇಲ್ಲಿ ಇರ್ತಕ್ಕಂಥ ರೋಡು PWD engineer ಯಾರು ಮಾಡಿದ್ರೋ ಯಾವಾಗ ಮಾಡಿದ್ರೋ ಗೊತ್ತಿಲ್ಲ. ನೋಡಿ, ಬರೀ ಟಾರ್ ಇರೋದು ಇಲ್ಲಿಂದ ಇಲ್ಲಿವರೆಗೂ ಟಾರ್ ಇದೆ. ಒಂದು ಬಸ್ ಬಂದರೂ ಸಹ ಸೀದಾ ಆ ಕಡೆಯಿಂದ ಶಿರಾದಿಂದ ಬಂದರೆ ಟರ್ನ್ ಆಗ್ಬೇಕಾರೆ ಅವ್ನು ಬರೀ 40ರಲ್ಲಿ ಬರ್ತಿದ್ರು ಇಲ್ಲಿವರೆಗೂ ಬರ್ತಾನೆ, ಇಲ್ಲಿವರೆಗೂ. ಮತ್ತೆ ಇಲ್ಲಿಂದ ಕ್ರಾಸ್ ಆದ ತಕ್ಷಣ ಆ ಮೂಲೆಯಲ್ಲಿ ಮತ್ತೆ ಆ ಕಡೆ ಎರಡು ಜನ ಟಚ್ ಮಾಡ್ತಾರೆ. ಇಲ್ಲಿ ಬೇರೆ ಒಂದು ಟೂ ವೀಲರ್ ಬಂದರೂ ಹೋಗೋಕ್ಕಾಗಲ್ಲ, ಏನು ಬಂದರೂ ಹೋಗೋಕ್ಕಾಗಲ್ಲ. ಎಷ್ಟೋ ಸಾರಿ ಬಸ್ಸು ಲಾರಿಗಳು ಈ ಥರ ಬಂದಾಗ ಟೂ ವೀಲರ್ಗಳು ಈ ಕಡೆ ನುಗ್ಗಿ ಬಂದು ಬಿದ್ದು ಕಾಲು ಕೈ ಮುರ್ಕೊಂಡಿದ್ದಾರೆ. ಈ ರೋಡ್ ಎಷ್ಟಿದೆಯೋ ಅದಕ್ಕಿಂತಲೂ ಕಿರಿದಾದಾಗಿದೆ ಈ ಟರ್ನಿಂಗು. ರೋಡಿರೋ ಅಷ್ಟು ಅರಿವನ್ನು ಇಲ್ಲಿ ಇಲ್ಲದೆ ಇರೋದ್ರಿಂದ ಸಾರ್ವಜನಿಕ ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗ್ತೈತೆ. ಆ ಕಡೆ ಆ ಗಿಡ ಬೆಳೆದೆಲ್ಲ ನಿಂತಿದೆ, ಆ ಗಿಡ ತೆಗೆದಿಲ್ಲ. ಸುಮಾರು 10 ಮೀಟ್ರ್ ದೂರದಲ್ಲಿದ್ದಾಗ ಮಾತ್ರ ಗಾಡಿ ಕಾಣ್ತವೆ, ಬಿಟ್ಟರೆ 30-40 ಮೀಟ್ರ್ನಿಂದ ಟರ್ನಿಂಗಲ್ಲಿ ಏನು ಬರುತ್ತೆ ಅಂತ ಯಾವ ಕಡೆ ಡ್ರೈವರ್ಗೂ ಗೊತ್ತಾಗಲ್ಲ.
ಗಾಡಿನೇ ಕಾಣಲ್ಲ ಅಣ್ಣ ಹತ್ರಕ್ಕೆ ಬಂದಾಗ.
ಇಲ್ಲಿ ಯಾವುದೇ ರೀತಿಯಾಗಿ ಅಪಾಯ ಆದ್ರೂ ಅದು ಡ್ರೈವರ್ ತೊಂದರೆ ಅಲ್ಲ, ಈ ರಸ್ತೆ ಮಾಡಿರೋದ್ರಿಂದ ತೊಂದರೆ. ಯಾಕೆಂದರೆ ರಸ್ತೆ ತಿರುವಿನಲ್ಲಿ ಅರವನೂ ಮಾಡಿಲ್ಲ, ಮತ್ತು ಪಕ್ಕದಲ್ಲಿ ಬೆಳೆದು ನಿಂತಿರೋ ಗಿಡಗಳನ್ನು ತೆಗೆದಿಲ್ಲ. ಇದೆಲ್ಲ ತಾಪತ್ರದಿಂದ ಇಲ್ಲಿ ಅನೇಕ ಸಾಕಷ್ಟು ಆಕ್ಸಿಡೆಂಟ್ಗಳು ಆಗಿದ್ದಾವೆ. ಏನಂದರೆ ಹಳ್ಳಿ ಕಡೆಯಲ್ಲಿ ಇರ್ತಕ್ಕಂಥವ್ರು ಹೊಲಕ್ಕೂ ಮನೆಗೆ ಹೋಗೋರು, ಸುಮಾರಾದ TVS scooter ಇಟ್ಕೊಂಡಿರ್ತಾರೆ, ಬಿದ್ದು ಕಾಲು ಕೈ ಮುರ್ಕೊಂಡಿರ್ತಾರೆ. ಅವ್ರ ಹತ್ರ ದಾಖಲೆ ಇರ್ತಾವೆ ಇರಲ್ಲ ಗೊತ್ತಿಲ್ಲ. ಹಂಗಾಗಿ ಕೆಲವು ಕೇಸ್ಗಳು ದಾಖಲಾಗಿಲ್ಲ, ಕೆಲವು ಕೇಸ್ಗಳು ದಾಖಲಾಗಿದ್ದಾವೆ. ಬಟ್ ಇಲ್ಲಿ ವಾಹನಗಳ ಚಾಲಕರನ್ನ ಬಲಿಪಶು ಮಾಡಬೇಕಾಗುತ್ತೆ. ಈ ಹೆವಿ ಗಾಡಿ ಯಾವುದೇ ಬಂದರೂ ಒಂದು ಟೂ ವೀಲರ್ ಮುಂತಾಗಿ ಈ ಟರ್ನಿಂಗಲ್ಲಿ ಪಾಸ್ ಆಗಲ್ಲ. ಹೆವಿ ಗಾಡಿನಾಗೆ ಟೂ ವೀಲರ್ನಲ್ಲಿ ಇಲ್ಲಿ ಸಿಂಗಲ್ ಆಗಿ ಸುಮ್ಮನೆ ಒಬ್ಬ ವ್ಯಕ್ತಿ ನಿಂತಿದ್ರು ಅದು ಕಾಣಿಸೋದೇ ಇಲ್ಲ. ಅವನು ಹತ್ರಕ್ಕೆ ಬಂದಾಗ ಸುಮಾರು 4-5 ಅಡಿ ಇದ್ದಾಗ ಅಷ್ಟೇ ಗಮನಿಸ್ಬೇಕು, ಬಿಟ್ಟರೆ ಒಂದು 10 ಮೀಟ್ರ್ ಡಿಸ್ಟೆನ್ಸು ಕಾಣ್ತಾ ಇಲ್ಲ. ನೋಡಿ, ಈ ಕಡೆಯಿಂದ ಈ ಟರ್ನಿಂಗ್ ಇಲ್ಲಿಂದ ಹಿಂಗೆ ಬಾಣದ ರೀತಿ ಈ ಟರ್ನಿಂಗ್ ಐತೆ. ಆ ಟರ್ನಿಂಗಿಗೆ ಟಾರ್ ರೋಡ್ಗೆ ಹತ್ತ ಈ ಗಿಡ ಗೆಂಟೆಗಳು ಬೆಳೆದು ನಿಂತಿದ್ದಾವೆ. ನಮ್ಮ ಲೋಕೋಪಯೋಗಿ ಇಲಾಖೆಗೆ ಏನಾಗಿದೆ ಏನೋ ಗೊತ್ತಿಲ್ಲ, ಈ ಗಿಡಗಳನ್ನಾದರೂ ತೆಗ್ಸೋ ವ್ಯವಸ್ಥೆ ಮಾಡ್ತಿಲ್ಲ. ಟರ್ನಿಂಗಲ್ಲಿ ಒಂದು 5 ಅಡಿ ಅರ್ಬನಾದರೂ ಮಾಡಿಲ್ಲ ರೋಡ್ನ. ದಯವಿಟ್ಟು ಇದೊಂದು ಸಾರ್ವಜನಿಕ ಸಮಸ್ಯೆ ಇರೋದನ್ನ ಇವತ್ತು ನಾವು ತೋರಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ಆದಷ್ಟು ಬೇಗ PWD ಇಲಾಖೆ ಕೈಗೊಂಡು ಈ ಕಿರಿದಾದ ತಿರುವನ್ನು ಸ್ವಲ್ಪ ಹಿರಿದಾಗಿ ಮಾಡಿ, ಹಾಗೆಯೇ ಗಿಡ ಗೆಂಟೆಗಳನ್ನ ತೆಗೆದು ಇಲ್ಲಿ ವಿಶಾಲವಾಗಿ ಮುಂದೆ ಬರ್ತಕ್ಕಂಥ ವೆಹಿಕಲ್ಗಳು ಎಲ್ಲರಿಗೂ ಕಾಣೋ ರೀತಿ ಮಾಡ್ತೀರಾ ಅಂತ ನಂಬಿ.
ಅಗಲೀಕರಣ. ಮುಂದಕ್ಕೆ ನಿಲ್ಸು. ಹಿಂದಕ್ಕೆ ನಿಂತ್ಕೊ. ಆ ಕಡೆ ಮಾಡು.
ಮಾತಾಡ್ಸೋಣ.
ಏ.
ಹ್ಞೂ, ಸಾಕು ಬಾ ಒನ್.
ಬಾ ಮಾತಾಡೋಣ.
ಮಾತಾಡಿದೆ.
ಈ ಬರಗೂರು ನರ್ಸರಿ ಹತ್ರ ಮಾಗಿ ಟ್ರೈನಿಂಗು ಭಾಳ ಇಕ್ಕಟ್ಟಾದ ರಸ್ತೆ ಇದೆ. ನೆಕ್ಸ್ಟ್ ಅಂದ್ರೆ ಮುರುಳಿದೆ. ಈ ಕರೂಸು ಇರೋದ್ರಿಂದ ಆ ಕಡೆಯಿಂದ ಬರೋರಿಗೂ ಗೊತ್ತಾಗಲ್ಲ, ಬರಗೂರು ಕಡೆಯಿಂದ ಬರೋರಿಗೂ ಗೊತ್ತಾಗಲ್ಲ, ಶಿರಾ ಕಡೆಯಿಂದ ಬರೋರಿಗೂ ಗೊತ್ತಾಗಲ್ಲ. ಏನಾದ್ರು ಒಂದು ಸ್ವಲ್ಪ ಫಾಸ್ಟ್ ಮಾಡ್ತು ಅಂದರೆ ಎದುರು ಬದುರು ಏನೋ ಗಾಡಿಗಳು ಬಂದವು ಅಂದರೆ ಇಮಿಡಿಯೇಟ್ ಆಕ್ಸಿಡೆಂಟ್ ಆಗ್ತವೆ. ದಯಮಾಡಿ ಈ ರಸ್ತೆ ಅಗಲೀಕರಣ ಮಾಡಿಸಿ ಕಳಿಸ್ಬೇಕು. ಈ ಮೂಲಕ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ.
ಗಿಡ.
ಟರ್ನಿಂಗಲ್ಲಿ ಗಿಡ ಗಂಟುಗಳು ಬೆಳೆದು ಕಾಣ್ತಾ ಇಲ್ಲ. ಆದ್ದರಿಂದ ಇದನ್ನು ಅಗಲೀಕರಣ ಮಾಡಬೇಕು. ಈ ಡಬಲ್ ರೋಡ್ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಈ ಮೂಲಕ ನಿಮಗೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
PWD ಅಧಿಕಾರಿಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಈ ಮಾಗಿ ಅಂತ ಬರುತ್ತೆ ಇಲ್ಲಿ. ನಮ್ಮ ಜಮೀನು ಹೊಲಗಳು ಎಲ್ಲ ಈ ಕಡೆನೇ ಇರೋದು. ನಾವು ಸಾಕಷ್ಟು ಸಲ ಬರ್ತಾ ಇದ್ದೀವಿ, ಸಾಕಷ್ಟು ಸಲ ಇಲ್ಲ ಆಕ್ಸಿಡೆಂಟು ಆಗಿರೋದು. ಮುರುವಿನಲ್ಲಿ ಭಾಳ ಕಿರಿದು, ಮುರು ಭಾಳ ಕಿರಿದಾಗಿದೆ. ಒಂದು ವೆಹಿಕಲ್ ಬಂದರೂ ಒಂದು ಬಸ್ ಪಾಸ್ ಆಗೋದಿಲ್ಲ, ಆ ಮಟ್ಟಕ್ಕಿದೆ. ಗಿಡ ಗಂಟೆ ಎಲ್ಲ ಬೆಳೆದಿದ್ದಾವೆ. ಮುಂದೆ ಬರೋ ಜನನೇ ಗೊತ್ತಾಗ್ತಾಯಿಲ್ಲ, ಹಂಗಾಗಿದೆ. ಇದು ಸಾಕಷ್ಟು ನಮ್ಮ ಹೊಲ್ದ ಪಕ್ಕದಲ್ಲೇ ಸುಮಾರು ಒಂದು 16 ಸಲ ಆಕ್ಸಿಡೆಂಟ್ ಆಗಿದೆ. ಇದೇ ಫೋರ್ ಸಿಂಗಲ್ ಅನುಮಾನ ಇಲ್ಲೇ ಆಕ್ಸಿಡೆಂಟ್ ಆಗಿದ್ದು, ಇದೇ ಫೋರ್ ಸಿಂಗಲ್ ಹೋಗಿದ್ದು, ಇದೇ ಆಕ್ಸಿಡೆಂಟ್ ಆಗಿ ಪಾಪ ಅಮಾಯಕ ಹುಡುಗ ಬಲಿಯಾದ, ಬಸ್ ನಡಿಗೆ ಹೋಗ್ಬಿಟ್ಟ. ಸೊ ಇವತ್ತು ಅವ್ರ ಹೆಣ್ಣು ಮಕ್ಕಳಿಗೆ ಯಾರು ಸ್ವಲ್ಪ ದಿಕ್ಕು ದಿವಾಳಿ ಇಲ್ಲ. ತಾವು ದಯವಿಟ್ಟು ಇದನ್ನು ಗಮನಕ್ಕೆ ತಗೊಂಡು ರೋಡನ್ನ ಅಗಲೀಕರಣ ಮಾಡಿ ಒಂದು ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಇಲ್ದಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ಎಷ್ಟು ವರ್ಷದಿಂದ ಆಕ್ಸಿಡೆಂಟ್ ಆಗಿದ್ದು?
ಆಲೇ ಅಯ್ಯೋ ಒಂದು 6 ವರ್ಷ ಆಯ್ತು.
ಹಾಂ ಹಾಂ
ಅದೇ ಭಾಗ್ಯಮ್ಮನ ಮಗ ತೀರೋಗಿ, ಮೊಮ್ಮಗ ಮೊಮ್ಮಗ ತೀರೋಗಿದ್ದು ಗಾಡಿಯಲ್ಲಿ ಅಡಿಗೆ ತೂರಿದ್ದ.
ಹಾಂ ಹಾಂ, ಮೊಮ್ಮಗ. ಹ್ಞೂ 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 ಹ್ಞೂ
ಆಮೇಲೆ ಅದಾದ್ಮೇಲೆ ಒಬ್ಬ ಬಾಣಿಗೆರನೊಬ್ಬ ಇದೇ ಫೋರ್ ಸಿಂಗಲ್ ಅಡಿಗೆ ತೂರಿದ್ದ, ಆಗ ಅಲ್ಲಿ ಬಿದ್ದಿದ್ದ, ಸತ್ತೋಗಿದ್ದ.
ಹ್ಞೂ ಹ್ಞೂ ಹ್ಞೂ
ಎರಡು ಆಕ್ಸಿಡೆಂಟು ಸ್ಪಾಟ್ ಡೆತ್ ಆಗಿದ್ವಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇದು ಕಾಣಲ್ಲ ಅಂತೀರಲ್ಲಿ?
ಕಾಣಲ್ಲ ಅಂತಲೇ ಅವ್ನು ಸ್ಟ್ರೈಟ್ ಬಂದವ್ರೆ, ಇವನು ನುಗ್ಗಿವ್ರೆ, ಹೊಡ್ಕೊಂಡು ಹೋಗ್ಬಿಟ್ಟ ಸೀದಾ ಬಸ್ ನಾನು ಹೋಗ್ಬೇಕಾರೆ.
ಹಾಂ, ಸರಿ ಸರಿ.
ಹಂಗಾಗಿ ಇವತ್ತು ಅವರು ಪಾಪ ಅನಾಥರಾಗಿದ್ದಾರೆ. ಮಗನ್ ಕಳ್ಕೊಂಡು, ಇರೋನೊಬ್ಬ ಮಗನೂ ಕಳ್ಕೊಂಬಿಟ್ರು.
ಇದೇ ಥರ ಎಷ್ಟು ಸರ್ಕಲ್ಗಳು ಚಿಕ್ಕ ಕಿರಿದಾಗಿದಾವೆ ಬರಗೂರಲ್ಲಾಗಲಿ ಇಲ್ಲ?
ಬರಗೂರಲ್ಲಿ ಸ್ಕೂಲ್ ಮೂಲೆಯಲ್ಲಿ ಒಂದಿದೆ.
ಹಾಂ.
ಆಮೇಲೆ ಆ ಕಡೆ ಮಿಡ್ಲಿ ಸ್ಕೂಲ್ ಮೂಲೆ ಮತ್ತು ಆಂಜನೇಯ ಪ್ರೌಢಶಾಲಾ ಮೂಲೆಯಲ್ಲಿ ಒಂದಿದೆ.
ಹ್ಞೂ
ಶಿರಾ ಕದ್ರೆಹಳ್ಳಿ ಮತ್ತು ಆರೆಗೆರೆ ರೋಡು ಸರ್ಕಲ್ಲು ಒಂದಿದೆ.
ಹ್ಞೂ ಹ್ಞೂ
ಆಮೇಲೆ ಕನಗನಹಳ್ಳಿ ಅಮರಾಪುರ ಸರ್ಕಲ್ಲು ಒಂದಿದೆ.
ಹ್ಞೂ ಹ್ಞೂ.
ಇವೆರಡೂ ತಕ್ಷಣನೇ ನೀವು ದಯವಿಟ್ಟು ಅಗಲೀಕರಣ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸ್ವಾಮಿ.
ಅಗಲೀಕರಣ ಆಗ್ಬೇಕು. ಸರಿ, ಆಯ್ತು. ಹಿಂದಕ್ಕೆ ಹಿಂದಕ್ಕೆ. ಆ ಕಡೆದ್ ಮಾಡು.
ಮಾತಾಡ್ಸೋಣ.
ಏ.